ದಿನಾಂಕ 24/7/2025.
ಎಲ್ಲರಿಗೂ ನಮಸ್ಕಾರ.
ನೀವೇನಾದರೂ ಪ್ರತಿದಿನದ ಅಡಿಕೆಯ ಬೆಲೆ ತಿಳಿಬೇಕಾದರೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಆಲ್ ಅನ್ನೋ ನೋಟಿಫಿಕೇಶನ್ ಮೇಲೆ ಕ್ಲಿಕ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ಫೇಸ್ಬುಕ್ಕಲ್ಲಿ ಕೂಡ ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇನ್ಸ್ಟಾಗ್ರಾಮಲ್ಲೂ ನಮ್ಮ ಪೇಜ್ ಇದೆ, ಅಲ್ಲೂ ಕೂಡ ನೀವು ಫಾಲೋ ಮಾಡ್ಕೊಳ್ಳಿ. ಇವತ್ತು ಯಾವ್ಯಾವ ಟೆಂಡರ್ಗಳಾಗಿದೆ ಅಂತ ಹೇಳಿ ನೋಡೋಣ ಬನ್ನಿ. ಒರಿಜಿನಲ್ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋಗೆ ತಪ್ಪದೆ ಎಲ್ಲರೂ ಲೈಕ್ ಮಾಡಿ. ಸಿದ್ದಾಪುರದಲ್ಲಿ ರಾಶಿ ಅಡಿಕೆಯ ಬೆಲೆ ಪ್ರತಿ ಕ್ವಿಂಟಲ್ಗೆ ಇಂದು 48,599 ರೂಪಾಯಿ ಆಗಿರ್ತದೆ. ತಟ್ಟೆಬೆಟ್ಟೆ 37,099 ರೂಪಾಯಿ ಆಗಿರ್ತದೆ. ಚಾಲಿ ಅಡಿಕೆ ಬೆಲೆ 42,399 ರೂಪಾಯಿ ಆಗಿರ್ತದೆ. ಸಾಗರದಲ್ಲಿ ಇಂದು ರಾಶಿ ಅಡಿಕೆ ಬೆಲೆ ಮ್ಯಾಮ್ಕೋಸ್ನಲ್ಲಿ 57,199 ರೂಪಾಯಿ ಆಗಿರ್ತದೆ. ಸಾಗರದಲ್ಲಿ ಸಿಪ್ಪೆಗೊಟ್ಟು 19,599 ರೂಪಾಯಿ ಆಗಿರ್ತದೆ. ಚಾಲಿ ಅಡಿಕೆಯ ಬೆಲೆ 37,519 ರೂಪಾಯಿ ಆಗಿರ್ತದೆ. ಶಿರಸಿಯಲ್ಲಿ ಇಂದು ರಾಶಿ ಅಡಿಕೆಯ ಬೆಲೆ ಪ್ರತಿ ಕ್ವಿಂಟಲ್ಗೆ 48,599 ರೂಪಾಯಿ ಆಗಿರ್ತದೆ. ಬೆಟ್ಟೆ ಅಡಿಕೆ ಬೆಲೆ 40,061 ರೂಪಾಯಿ ಆಗಿರ್ತದೆ. ಚಾಲಿ ಅಡಿಕೆ ಬೆಲೆ 43,899 ರೂಪಾಯಿ ಆಗಿರ್ತದೆ. ಯಲ್ಲಾಪುರದಲ್ಲಿ ರಾಶಿ ಅಡಿಕೆ ಬೆಲೆ 52,899 ರೂಪಾಯಿ ಆಗಿರ್ತದೆ. ತಟ್ಟೆಬೆಟ್ಟೆ 36,699 ರೂಪಾಯಿ ಆಗಿರ್ತದೆ. ಚಾಲಿ ಅಡಿಕೆ ಬೆಲೆ 42,899 ರೂಪಾಯಿ ಆಗಿರ್ತದೆ. ಈಗ ಒಂದು ಪುಟ್ಟ ವಿರಾಮ. ಬಂಧುಗಳೇ ಎಲ್ಲರಿಗೂ ನಮಸ್ಕಾರ. ಎಮ್ಟೆಕ್ ಕಾರ್ಬನ್ ಫೈಬರ್ ದೋಟಿ ಇವರ ವತಿಯಿಂದ ಅಡಿಕೆ ಮತ್ತು ತೆಂಗು ಕೊಯ್ಯುವ ವಿನೂತನ ಮಾದರಿಯ ಕಾರ್ಬನ್ ಫೈಬರ್ ದೋಟಿ ಸಬ್ಸಿಡಿ ಲಭ್ಯವಿರುತ್ತದೆ. ಇಂಟರ್ಲಾಕ್ ಹಾಗೂ ಡಬಲ್ ಲಾಕ್, ಶಾಕಿಂಗ್ ಪ್ರೂಫ್ ಹಾಗೆ ಗ್ರಿಪ್ಪಿಂಗ್ ಸಿಸ್ಟಮ್ನ ಹೊಂದಿರುತ್ತದೆ. ಬಂಧುಗಳೇ, ಇಲ್ಲಿ 60ರಿಂದ 80 ಅಡಿಯವರೆಗೂ ದೋಟಿಗಳು ಲಭ್ಯವಿರುತ್ತದೆ. ಬುಕ್ಕಿಂಗ್ ಆಗಿ ಅಥವಾ ಹೆಚ್ಚಿನ ಮಾಹಿತಿಗಾಗಿ ಕೆಳಗಡೆ ಕಾಣುತ್ತಿರುವ ನಂಬರ್ಗೆ ಕರೆ ಮಾಡಿ. ಶಿವಮೊಗ್ಗ ಮ್ಯಾಮ್ಕೋಸ್ನಲ್ಲಿ ರಾಶಿ ಅಡಿಕೆ ಬೆಲೆ ಪ್ರತಿ ಕ್ವಿಂಟಲ್ಗೆ 57,501 ರೂಪಾಯಿ ಆಗಿರ್ತದೆ. ಬೆಟ್ಟೆ ಅಡಿಕೆ ಬೆಲೆ 60,199 ರೂಪಾಯಿ ಆಗಿರ್ತದೆ. ಸರಕು ಅಡಿಕೆ ಬೆಲೆ 90,800 ರೂಪಾಯಿ ಆಗಿರುತ್ತೆ. ಹಾಗೆ ಗೊರಬಲು ಪ್ರತಿ ಕ್ವಿಂಟಲ್ಗೆ 29,609 ರೂಪಾಯಿ ಆಗಿರ್ತದೆ. ಇನ್ನು ಮುಂದಿನ ಮಾರುಕಟ್ಟೆ ಹೊಳಲ್ಕೆರೆ. ಹೊಳಲ್ಕೆರೆಯಲ್ಲಿ ರಾಶಿ ಅಡಿಕೆ ಬೆಲೆ ನಿನ್ನೆ ತುಮಕೂರಿನಲ್ಲಿ 57,500 ರೂಪಾಯಿ ಆಗಿರ್ತದೆ. ಸಂತೆಬೆನ್ನೂರು ರಾಶಿ ಅಡಿಕೆ ಬೆಲೆ ಪ್ರತಿ ಕ್ವಿಂಟಲ್ಗೆ 57,500 ರೂಪಾಯಿ ಆಗಿರ್ತದೆ. ಇನ್ನು ಸೆಕೆಂಡ್ ಬೆಟ್ಟೆ ಅಡಿಕೆ ಬೆಲೆ ಸಂತೆಬೆನ್ನೂರಿನಲ್ಲಿ 31,579 ರೂಪಾಯಿ ಆಗಿರ್ತದೆ. ತುಮಕೂರಲ್ಲಿ ರಾಶಿ ಅಡಿಕೆ ಬೆಲೆ 51,100 ರೂಪಾಯಿ ಆಗಿರ್ತದೆ. ಭೀಮಸಮುದ್ರದಲ್ಲಿ ರಾಶಿ ಅಡಿಕೆ ಬೆಲೆ ಪ್ರತಿ ಕ್ವಿಂಟಲ್ಗೆ 55,501 ರೂಪಾಯಿ ಆಗಿರ್ತದೆ. ಚನ್ನಗಿರಿ ತುಮಕೂರಿನಲ್ಲಿ ರಾಶಿ ಅಡಿಕೆ ಬೆಲೆ 57,500 ರೂಪಾಯಿ ಆಗಿರ್ತದೆ. ಸೆಕೆಂಡ್ ಪೆಟ್ಟೆ ಅಡಿಕೆ ಬೆಲೆ 31,579 ರೂಪಾಯಿ ಆಗಿರ್ತದೆ. ಮ್ಯಾಮ್ಕೋಸ್ನಲ್ಲಿ ರಾಶಿ ಅಡಿಕೆ ಬೆಲೆ ಚನ್ನಗಿರಿಯಲ್ಲಿ 55,383 ರೂಪಾಯಿ ಆಗಿರ್ತದೆ. ಹಾಗೆ ಸೆಕೆಂಡ್ ಪೆಟ್ಟೆ ಅಡಿಕೆ ಬೆಲೆ 28,000 ಚಿಲ್ಲರೆ ಆಗಿರುತ್ತದೆ. ತರೀಕೆರೆಯಲ್ಲಿ ಇಂದು ಮ್ಯಾಮ್ಕೋಸ್ನಲ್ಲಿ ರಾಶಿ ಅಡಿಕೆ ಬೆಲೆ 57,609 ರೂಪಾಯಿ ಆಗಿರ್ತದೆ. ಸೆಕೆಂಡ್ ಪೆಟ್ಟೆ ಅಡಿಕೆ ಬೆಲೆ 25,199 ರೂಪಾಯಿ ಆಗಿರ್ತದೆ. ಬೀರೂರಲ್ಲಿ ರಾಶಿ ಅಡಿಕೆ ಬೆಲೆ 57,399 ರೂಪಾಯಿ ಆಗಿರ್ತದೆ. ಹಾಗೆ ಸೆಕೆಂಡ್ ಬೆಟ್ಟೆ ಅಡಿಕೆ ಬೆಲೆ ಪ್ರತಿ ಕ್ವಿಂಟಲ್ಗೆ 28,599 ರೂಪಾಯಿ ಆಗಿರ್ತದೆ. ದಾವಣಗೆರೆಯಲ್ಲಿ ರಾಶಿ ಅಡಿಕೆ ಬೆಲೆ ಪ್ರತಿ ಕ್ವಿಂಟಲ್ಗೆ 56,503 ರೂಪಾಯಿ ಆಗಿರ್ತದೆ.
ಈಗ ಕೊಬ್ಬರಿ ಬೆಲೆ ನೋಡೋಣ. ಟಿಪ್ಟೂರಿನಲ್ಲಿ ಕೊಬ್ಬರಿಯ ಬೆಲೆ ಪ್ರತಿ ಕ್ವಿಂಟಲ್ಗೆ 27,050 ರೂಪಾಯಿ ಆಗಿರುತ್ತದೆ. ಶ್ರೀರಾಮ್ಪುರದಲ್ಲಿ ಕೊಬ್ಬರಿಯ ಬೆಲೆ ಪ್ರತಿ ಕ್ವಿಂಟಲ್ಗೆ 27,100 ರೂಪಾಯಿ ಆಗಿರುತ್ತದೆ. ಕುಮಟಾದಲ್ಲಿ ಚಾಲಿ ಅಡಿಕೆ ಬೆಲೆ 42,398 ರೂಪಾಯಿ ಆಗಿರುತ್ತದೆ. ಕುಮಟಾದಲ್ಲಿ ಹೊಸ ಚಾಲಿ 42,303 ರೂಪಾಯಿ ಆಗಿರುತ್ತದೆ. ಕುಂದಾಪುರದಲ್ಲಿ ಹೊಸ ಚಾಲಿ 48,500 ರೂಪಾಯಿ ಆಗಿರುತ್ತದೆ. ಕುಂದಾಪುರದಲ್ಲಿ ಹಳೆ ಚಾಲಿ 52,500 ರೂಪಾಯಿ ಆಗಿರುತ್ತದೆ. ನಮಸ್ಕಾರ.
ಲವ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಒಂದು ಸಲ ಒತ್ತಾದ ಮೇಲೆ ಸಬ್ಸ್ಕ್ರೈಬ್ ಮಾಡಿ.
ಅಷ್ಟೇ.